ನಮಸ್ಕಾರ ಸ್ನೇಹಿತರೆ, ನಮ್ಮ shree sapthagiri ಚಾನಲಲ್ಲಿ ನಾವು ವಿವಿಧ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇವೆಲ್ಲ ಗುಟ್ಟ ಕಾಡುಗಳಲ್ಲಿ ಸಿಕ್ಕುವಂತಹ ಗಿಡ ಮರ ಬಳ್ಳಿಗಳು. ಇದೆಲ್ಲಂದ್ರೆ ಸಿಕ್ಕಲ್ಲ. ಇವೆಲ್ಲ ಹಿಂದೆ ನಮ್ಮ ಪೂರ್ವಿಕರೆಲ್ಲ ಉಪಯೋಗಿಸ್ಕೊತಾಯಿದ್ರು. ಆದರೆ ನಾವೀಗ ಮಾಡ್ರನ್ನಲ್ಲ, ಏನು ಉಪಯೋಗಿಸ್ಕೊಳ್ಳಲ್ಲ. ಇದು ಬಂದು ನೋಡಿ, ಕಾಡು ದ್ರಾಕ್ಷಿ ಅಂತ. ಕಾಡು ದ್ರಾಕ್ಷಿ ನೋಡಿ, ಆ ಸೊಪ್ಪು, ಆ ಒಂದು ಹೂವು, ಅದರ ಕಾಯಿ, ಅದರ ಹಣ್ಣು. ಇದು ಸೇವನೆ ಮಾಡಲಿಕ್ಕೆ ಎಷ್ಟು ರುಚಿಕರ ಅಂದರೆ ಸಿಹಿಯಾಗಿದೆ ಕಣಿ, ಸಿಹಿಯಾಗಿದೆ. ಅದೇ ಕಾಯಿ ಅಷ್ಟೇ ಹುಳಿ. ಒಂದು ಕಚ್ಚಿ ನೋಡ್ತೀನಿ ನಾನೇ. ಕಹಿ ಮತ್ತು ಹುಳಿ ಇದೆ. ಅದೇ ಈ ಒಂದು ಹಣ್ಣನ್ನು ಸಿಹಿಯಾಗಿದೆ, ಸೇಮ್ ದ್ರಾಕ್ಷಿ ವಾಸನೆ, ಸಿಹಿಯಾಗಿದೆ. ಬೀಜ ದಪ್ಪ ಬರ್ತದೆ. ಅಂದರೆ ಬೀಜ ಇರಬೇಕು, ಬೀಜ ರಹಿತ ಯಾವುದು ತಿನ್ನಬಾರ್ದು, ಬೀಜ ಇರಬೇಕು. ನೋಡಿ, ಇಲ್ಲಿ ಗೊಂಚಲಿದೆ ನೋಡಿ. ಹಾಂ, ಗೊಂಚಲು. ಕಾಡು ದ್ರಾಕ್ಷಿ ಗೊಂಚಲು. ಇವೆಲ್ಲ ನಮಗೆ ಬೇಕಾದ, ದೇಹಕ್ಕೆ ಬೇಕಾದ ಎಲ್ಲ ರೀತಿಯ ಅಂಶವನ್ನು ನೀಡುವಂತಹ ಶಕ್ತಿ ಈ ಒಂದು ಕಾಡು ದ್ರಾಕ್ಷಿಗಿದೆ. ಆ ಗ್ರಾಫ್ಟಿಂಗ್ ಅದು ಇದು ತಿಂದು ನಾವು ಇನ್ನೂ ಬೇರೆ ಬೇರೆ ಕಾಯಿಲೆ ತರಿಸ್ಕೊತೀವಿ. ಆದರೆ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಇಂಥ ಹಣ್ಣುಗಳನ್ನು ನಾವು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವುದೇ ರೀತಿಯ ಕಾಯಿಲೆಗಳು ಬರಲ್ಲ. ಉದಾಹರಣೆಗೆ ಈ ಆಸ್ತಮಾ ಅಂತೀವಿ, ಗೂರ್ಲು ಅಂತೀವಿ. ಈ ಆಸ್ತಮಾ ಪೇಷಂಟಿಗೆ ಬೆಂಗಳೂರು ಬ್ಲೂ ದ್ರಾಕ್ಷಿ ಪ್ಲಸ್ ಕರಿಬೆಲ್ಲ, ಕೆಲವೊಂದು ಈ ಪುದೀನ ರಸ ಇವೆಲ್ಲ ಹಾಕಿ ಅವ್ರಿಗೆ ಪಾಕ ಮಾಡಿಕೊಡ್ತೀವಿ. ಅದನ್ನು ಸೇವನೆ ಮಾಡೋದ್ರಿಂದ ಎಷ್ಟು ವರ್ಷ ಇದ್ದರೂ ಸಹ, ಎಷ್ಟೋ ವರ್ಷಗಳಿಂದ ಇದ್ದರೂ ಸಹ ಅದು ವಾಸಿ ಮಾಡೋ ಶಕ್ತಿ ಅದಕ್ಕಿದೆ ಸ್ನೇಹಿತರೆ. ನೋಡಿ, ಅದರ ಬಳ್ಳಿ ಈ ಥರ ಇದೆ ನೋಡಿ ಸ್ನೇಹಿತರೆ. ಪ್ರಕೃತಿಯಲ್ಲಿ ಎಲ್ಲನೂ ಸಿಗುತ್ತೆ, ಆದರೆ ನಾವು ಅದನ್ನು ಐಡೆಂಟಿಫಿಕೇಷನ್ ಅಂತೀವಿ, ಗುರುತಿಸಬೇಕು. ಅದನ್ನು ಗುರುತಿಸ್ಕೊಂಡು ನಾವು ಅದನ್ನು ಸೇವನೆ ಮಾಡ್ತಾ ಬಂದರೆ ನಮ್ದು ಯಾವುದೇ ಕಾಯಿಲೆಗಳು, ಯಾವ ಕಸಾರಗಳು ಬರಲ್ಲ ಸ್ನೇಹಿತರೆ. ಇಷ್ಟು ಶಕ್ತಿ ಈ ಒಂದು ಪ್ರಕೃತಿಗಿದೆ. ನಾವೇನು ಮಾಡ್ತಾಯಿದ್ದೀವಿ, ಪ್ರಕೃತಿಯನ್ನು ಕಡಿದು ನಾಶ ಮಾಡಿ ಅದನ್ನು ಇನ್ನೊಂದು ಮತ್ತೊಂದಕ್ಕೆ ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಗೆ ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಿ ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಇದನ್ನು ನೋಡಲಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.